ಪ್ಲೀಸ್ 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 ಎಲ್ಲರಿಗೂ ಅದೇ ಹೇಳೋದು, ಯಾರು ನಾನು ಮಾಡಿರೋ ತಪ್ಪು ಮಾತ್ರ ಮಾಡೋಕ್ಕೆ ಹೋಗ್ಬೇಡಿ. ತುಂಬ ಅನುಭವಿಸ್ಬೇಕಾಗುತ್ತೆ, ತುಂಬ ಕಷ್ಟ ಆಗುತ್ತೆ.
Hi hello friends, welcome back to my channel. ಇವತ್ತು ನಾನು ಒನ್ ಡೇ ಲಾಗ್ನ ನಿಮ್ಮ ಜೊತೆ ಶೇರ್ ಮಾಡ್ಕೊತಾ ಇದ್ದೀನಿ. ನಮ್ಮ ಮನೆ ಮುಂದೆ ಎಷ್ಟು ಚೆನ್ನಾಗಿ ಗಿಡಗಳು ಬೆಳೀತಾ ಇದ್ದಾವೆ ಅಂದರೆ ತುಂಬ ಖುಷಿಯಾಗುತ್ತೆ ನೋಡೋಕ್ಕೆ. ಇದು ತುಳಸಿ ಗಿಡ ತುಂಬ ಚೆನ್ನಾಗಿ ಬೆಳೀತಾ ಇದೆ. ನನ್ನ ಹಸ್ಬೆಂಡು ಬಂದು ಮನೆ ಮುಂದೆ ನೆಟ್ಟಿರೋ ಗಿಡ ಇದು. ಸೊ ಈಗ ನಾನು ಬೆಳಗ್ಗೆ ಟಿಫನು ಚಪಾತಿ ಮತ್ತು ಎಣ್ಣೆಕಾಯಿ ಮಾಡ್ಕೊತಾ ಇದ್ದೀನಿ. ಅದಕ್ಕೆಲ್ಲ ಮಸಾಲೆ ಐಟಮ್ ಎಲ್ಲ ರುಬ್ಕೊಂಡಿದ್ದೀನಿ. ನೋಡಿ, ಬದನೆಕಾಯಿ ಎಲ್ಲ ರೆಡಿಯಾಗಿದೆ. ನೆನ್ನೆನೂ ಚಪಾತಿನೇ ಮಾಡಿದ್ವಿ, ಇವತ್ತು ಚಪಾತಿ ಮಾಡ್ತಾಯಿದ್ದೀವಿ. ಸೊ ಚಪಾತಿ ಎಣ್ಣೆಕಾಯಿ ಯಾಕೆ ಮಾಡ್ತಾಯಿದ್ದೀವಿ ಅಂದರೆ ಬದನೆಕಾಯಿ ಹೀಟ್ ಅಲ್ವಾ. ಸೊ ನನಗೆ ತುಂಬಾ ಕೋಲ್ಡ್ ಆಗಿಬಿಟ್ಟಿದೆ. ಸೊ ಅದಕ್ಕೆ ಹೀಟ್ ಪದಾರ್ಥ ತಿನ್ನೋಣ ಅಂತ ಇವತ್ತು ಚಪಾತಿ ಮತ್ತು ಎಣ್ಣೆಕಾಯಿ ಮಾಡ್ಕೊತಾ ಇದ್ದೀವಿ. ನೋಡಿ, ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಒಂಚೂರು ನೀರು ಹಾಕಿ ಉಪ್ಪಾಕಿ ಕಲಿಸ್ಕೊಂಡ್ಬಿಟ್ರೆ ಎಣ್ಣೆಕಾಯಿ ರೆಡಿ. ಮಸಾಲೆ ಎಣ್ಣೆಕಾಯಿ ತುಂಬ ಟೇಸ್ಟಿಯಾಗಿ ತುಂಬ ಚೆನ್ನಾಗಿರುತ್ತೆ. ತುಂಬ ದಿನ ಆದಮೇಲೆ ನಾವು ಮನೇಲಿ ಇವತ್ತು ಮಾಡ್ತಾಯಿದ್ದೀವಿ. ಸೊ ಈಗ ನೋಡಿ, 3 ವಿಷಲ್ ಕೂಗಿಸ್ಕೊಂಡ್ರೆ ಸಾಕು, ಎಣ್ಣೆಕಾಯಿ ರೆಡಿ ಆಗಿಬಿಡುತ್ತೆ. ಸೊ ನನ್ನ ಹಸ್ಬೆಂಡ್ಗೆ ತುಂಬ ಇಷ್ಟ ಆಗುತ್ತೆ ಎಣ್ಣೆಕಾಯಿ. ಅದಕ್ಕೆ ಇವತ್ತು ತುಂಬ ದಿನ ಆದಮೇಲೆ ನನ್ನ ಗಂಡನಿಗೋಸ್ಕರ ಅಂತಲೇ ಎಣ್ಣೆಕಾಯಿ ಮಾಡ್ತಾಯಿದ್ದೀನಿ. ಸೊ ಕೋಲ್ಡ್ ಇತ್ತಲ್ಲ, ಹೀಟ್ಗೆ ಚೆನ್ನಾಗಿರುತ್ತೆ ಅಂತ ಅಂದ್ಬಿಟ್ಟು. ಸೊ ನಿಮಗೇನಾದರೂ ಕೋಲ್ಡ್ ಆಗಿದ್ದರೆ ಈ ಥರ ಹೀಟ್ ಪದಾರ್ಥ ಮಾಡ್ಕೊಂಡು ಮನೇಲಿ ತಿನ್ನಿ. ನೋಡಿ, ಚಪಾತಿನೂ ಹಿಟ್ಟು ಎಣ್ಣೆಕಾಯಿ ಹಿಟ್ಟು ಎರಡು ಕಾಂಬಿನೇಷನು ಸೂಪರು. ಪಾಪಗೂ ಹಾಗೆ ತಿನ್ನಿಸ್ತಾ ಇದ್ದೀನಿ.
ಫ್ರೆಂಡ್ಸ್, ಮತ್ತೆ ಮಧ್ಯಾಹ್ನ ಆಗಿ ನಾನು ಲಾಗ್ನ ಕಂಟಿನ್ಯೂ ಮಾಡ್ತಾಯಿದ್ದೀನಿ. ಟಿಫನ್ ಆಯಿತು. ಟಿಫನ್ ಆಗಿ ಹುಷಾರಿಲ್ಲ, ಅಂದರೆ ನೆಗಡಿ ಇದೆ, ಜ್ವರ ಏನಿಲ್ಲ. ಮಲ್ಗೋಣ ಅಂತ ಮಲಗಿದ್ರೆ ಮಲಗೋಕ್ಕೆ ಬಿಡಲಿಲ್ಲ. ತುಂಬ ಕೋಲ್ಡು, ಮೂಗಲ್ಲಿ ಸೋರ್ತಾನೇ ಇದೆ. ಸೊ ಏನಾಯಿತು ಅಂತಂದರೆ, ನಾರ್ಮಲಾಗಿತ್ತು, ಕರೆಕ್ಟಾಗಿತ್ತು. ನೆನ್ನೆ ಪಾಪುಗೆ ದೋಸೆ ಬೇಕು ಅಂತಂದ್ಲು. ಸೊ ನೈಟ್ ದೋಸೆ ಬೇಕು ಅಂತ ಪಾಪು ಕೇಳಿದ್ಲು. ನಾನೇನು ಮಾಡಿದೆ, ದೋಸೆ ಹಾಕ್ಕೊಡ್ಬೇಕಾ ಹಾಗೆ ಗೋಧಿ ಹಿಟ್ಟು ರಾಗಿ ಹಿಟ್ಟು ಹಾಕಿದೆ. ಸೊ ರಾಗಿ ಜಾವ ಮಾಡೋಣ ಅಂತ ಅಂದ್ಬಿಟ್ಟು ರಾಗಿ ಜಾವ ಮಾಡಿದೆ. ಆಮೇಲೆ ರಾಗಿ ಜಾವ ಮಾಡಿಬಿಟ್ಟು ನಾನು ಸ್ವಲ್ಪ ಒಂದು ಲೋಟ, ಇಷ್ಟು ಒಂದು ಲೋಟದಲ್ಲಿ ಕುಡಿದೆ. ಸೊ ಅದಕ್ಕೆ ಒಂಚೂರು ಹಾಲು ಹಾಕ್ಕೊಂಡು ರಾಗಿ ಜಾವ ಮಾಡಿಕೊಂಡು ಹಾಲು ಹಾಕ್ಕೊಂಡು ಅದಕ್ಕೆ ಒಂಚೂರು ಬೆಲ್ಲ ಹಾಕ್ಕೊಂಡು ಕಲಿಸ್ಕೊಂಡು ಕುಡಿದೆ. ಅಷ್ಟೇ ಫ್ರೆಂಡ್ಸ್. ರಾಗಿ ಅಂದರೆ ತುಂಬ ತಪ್ಪಲ್ವಾ? ಮೊದಲೇನದು ಶೀತ ಮಾಡಿ ಕೋಲ್ಡು, ಮೊದಲೇ ಕೋಲ್ಡ್ ಆಗಿತ್ತು, ರಾಗಿ ತಪ್ಪು, ನಾನು ಕುಡಿದ್ಬಿಟ್ಟಿದ್ದೀನಿ. ಯಪ್ಪ, ರಾತ್ರಿಯಿಂದ ಹಿಡ್ಕೊಂಡಿದ್ದೆ ಫ್ರೆಂಡ್ಸ್ ನೆಗಡಿ, ಬಿಡ್ತಾನೇ ಇಲ್ಲ. ಎಷ್ಟೇ ಎಷ್ಟೇ ಟ್ರೈ ಮಾಡಿದ್ರು, ನಾಜೋವಿನ್ ಹಾಕ್ಕೊಂಡೆ, ಅಮೃತಾಂಜನ್ ಹಚ್ಕೊಂಡೆ, ಸಿನೋರೆಸ್ಟ್ ಟ್ಯಾಬ್ಲೆಟ್ ಹಾಕ್ಕೊಂಡೆ, ಮಲ್ಕೊಂಡಿದ್ದೀನಿ, ಹೋಮ್ ರೆಮಿಡೀಸ್ ಎಲ್ಲ ಮಾಡ್ತಾಯಿದ್ದೀನಿ, ಆದರೂ ಮಾತ್ರ ನಿಲ್ತಾ ಇಲ್ಲ. ಮೂಗಲ್ಲಿ ಸೋರ್ತಾನೇ ಇದೆ, ಅಕ್ಷಿಗಳು ಬರ್ತಾನೇ ಇದೆ.
ಈ ಥರದ್ದು ಎರಡು ಟವಲ್ ಇಟ್ಕೊಂಡಿದ್ದೀನಿ ಫ್ರೆಂಡ್ಸ್. ನನ್ನ ಕತೆ ಯಾಕಪ್ಪ ನಾನು ರಾಗಿ ಜಾವ ಕುಡ್ದೆ ಅಂತ ಅನಿಸ್ತೈತೆ. ಸುಮ್ಮನೆ ಇರಲಾರ್ದೆ ಇರುವೆ ಬಿಟ್ಕೊಟ್ರು ಅಂದ್ರೆ ಅನ್ನೋ ಹಾಗೆ ಸುಮ್ಮನೆ ಹಿಡ್ದಿರೋ ರಾಗಿ ಜಾವ ಮಾಡ್ಕೊಂಡು ಕುಡಿದ್ಬಿಟ್ಟೆ. ಅಯ್ಯೋ, ಇವಾಗ ಎಷ್ಟೇ ಟ್ರೈ ಮಾಡಿದ್ರು ಅದು ಮಾತ್ರ, ಆ ನೆಗಡಿ ಮಾತ್ರ ಇದಾಗ್ತಾಯಿಲ್ಲ. ಸೊ ಅದಕ್ಕೆ ಈಟಿರೋದೇನಾದರೂ ತಿನ್ನೋಣ ಅಂತ ಅಂದ್ಬಿಟ್ಟು ಚಪಾತಿ ಎಣ್ಣೆಗಾಯಿ ಎಲ್ಲ ಮಾಡಿದೆ ಇವತ್ತು ಟಿಫನು. ಅದು ತಿಂದಿದ್ರು ಅಷ್ಟೇ, ಏನೇ ತೊಗೊಳ್ತಾಯಿದ್ರು ಅಷ್ಟೇ ಫ್ರೆಂಡ್ಸ್. ಹಿಡ್ಕೊಬಿಟ್ಟಿದೆ, ಉಸಿರಾಡೋಕ್ಕಾಗ್ತಾಯಿಲ್ಲ, ಮಲ್ಕೊಳ್ಳೋಕ್ಕೆ ಆಗ್ತಾಯಿಲ್ಲ. ಒಂದು ಸ್ವಲ್ಪ ಮಲ್ಕೊಂಡ್ರೆ ಆದರೂ ರೆಸ್ಟ್ ಅದು ಸರಿ ಹೋಗುತ್ತೆ ಅಂತ ಅಂದ್ಕೊಂಡ್ರೆ ಆಗ್ತಾನೇ ಇಲ್ಲ. ಅದು ಏನು ಮಾಡೋದು, ಅದು ಯಾಕಂದರೆ ಕೋಲ್ಡ್ ಇರೋರು ದಯವಿಟ್ಟು ನಾನು ಮಾಡಿದ ತಪ್ಪು ಮಾಡಬೇಡಿ, ಯಾರೂ ನಾನು ಮಾಡಿದ ತಪ್ಪು ಮಾಡಬೇಡಿ ಪ್ಲೀಸ್. ಇಲ್ಲಾಂದರೆ ಈಗ ಮೂಗು ಸೋರುತ್ತೆ. ಪ್ಲೀಸ್ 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 ಎಲ್ಲರಿಗೂ ಅದೇ ಹೇಳೋದು, ಯಾರೂ ನಾನು ಮಾಡಿರೋ ತಪ್ಪು ಮಾತ್ರ ಮಾಡೋಕ್ಕೆ ಹೋಗ್ಬೇಡಿ. ತುಂಬ ಅನುಭವಿಸ್ಬೇಕಾಗತ್ತೆ, ತುಂಬ ಕಷ್ಟ ಆಗುತ್ತೆ. ಸೊ ಯಾರೂ ಕೋಲ್ಡ್ ಇರೋ ಟೈಮಲ್ಲಿ ರಾಗಿ ಜಾವ ಕುಡಿಬೇಡಿ ಪ್ಲೀಸ್. ನೋಡಿ, ಇಷ್ಟು ಅಮೃತಾಂಜನ ಅವಾಗ ಹಚ್ಕೊಂಡು, ಅವಾಗಿಂದ ಹಚ್ಕೊಂಡು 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 ಇನ್ನು ನಾಸೋವಿನ ಇದೆ, ಅದು ಕೂಡ ಹಾಕ್ಕೊಂಡ್ರೆ ಯಾವುದೂ ಯೂಸ್ ಆಗ್ತಾಯಿಲ್ಲ, ಏನೂ ಯೂಸ್ ಆಗ್ತಾಯಿಲ್ಲ. ಪಾಪು ಬೇರೆ ಅವಳು ನೋಡ್ಕೋಬೇಕು, ನನ್ನ ಕೈಯಲ್ಲಿ ಆಗ್ತಾಯಿಲ್ಲ. ಅವಳು ಮಾತೆತ್ತಿದ್ರೆ ಆಚೆ ಹೋಗೋಣ ಅಂತಾಳೆ. ಆಗಲ್ಲ ಅಂತ ನಾನು ಬಾಗ್ಲು ಹಾಕ್ಕೊಬಿಟ್ಟಿದ್ದೀನಿ. ಬಾಗ್ಲು ಹಾಕ್ಕೊಬಿಟ್ಟು ಕುತ್ಕೊಬಿಟ್ಟಿದ್ದೀನಿ. ನಿದ್ದೆ ಮಾಡೋಕ್ಕಾಗ್ತಾಯಿಲ್ಲಲ್ಲ, ಅದಕ್ಕೆ ವೀಡಿಯೋ ಮಾಡ್ತಾಯಿದ್ದೀನಿ ಅಷ್ಟೇ ಫ್ರೆಂಡ್ಸ್. ಮೂಗಲ್ಲಂತೂ ಸೋರ್ತಾ ಇದೆ. ಸೊ ಇನ್ನು ಬೇಸಿಗೆಗಾಲ ಬರೋವರೆಗೂ ರಾಗಿ ಜಾವ ಕುಡಿಯೋಲ್ಲ. ಚೆನ್ನಾಗಿತ್ತು ನೆನ್ನೆ, ಬಟ್ ಕುಡಿದ್ಮೇಲೆ ಈ ಥರ ಪರಿಸ್ಥಿತಿ ಬರ್ತಾಯಿದೆ. ಸಾಕಪ್ಪ ಸಾಕು ಅನಿಸ್ತೈತೆ ಫ್ರೆಂಡ್ಸ್. ಈ ಕೋಲ್ಡ್ಗೆ ಕೈಲಿ ಆಗ್ತಾಯಿಲ್ಲ. ನನ್ನ ಹಸ್ಬೆಂಡ್ಗೆ ಮಗು ನೋಡ್ಕೊಳ್ಳಿ ಅಂತಂದರೆ ಅವಾಗ ಅರ್ಜೆಂಟು ಕೆಲಸ ಅಂತ ಅಂದ್ಬಿಟ್ಟು ಅವ್ರು ಹೋದರು, ಬಂದ್ಬಿಡ್ತೀನಿ ಅಂತ ಅಂದ್ಬಿಟ್ಟು. ಅಪ್ಪ ಅಮ್ಮ ಹತ್ರ ಅಷ್ಟು ಇರೋದಿಲ್ಲ ಅವಳು. ಮಮ್ಮಿ ಮಮ್ಮಿ ಅಂತ ಇರ್ತಾಳೆ, ಆಚೆ ಹೋಗೋಣ ಅಂತ ಇರ್ತಾಳೆ. ಸಾಕೋಗಿದ್ದೆ. ಇವತ್ತು ಸ್ಕೂಲಿಗೆ ಬೇರೆ ಕಳಿಸಿಲ್ಲ ಅವಳಿಗೆ. ಇವತ್ತು ನಾಳೆ ಬೇರೆ ಹಬ್ಬ ಇರೋದಕ್ಕೆ ಇವತ್ತು ಅಂಗನವಾಡಿ ಅರ್ಧ ಒಂದು 3 ಅವರ್ಸ್ ಅಷ್ಟೇ ತೆಗ್ದಿರ್ತಾರಂತೆ. ನಾನು 12 ಗಂಟೆಗೆ ಕಾಲ್ ಮಾಡಿದೆ, ಪಾಪನ ಕರ್ಕೊಬರಲ್ಲ ಅಂಗನವಾಡಿಗೆ ಅಂತ. ಇನ್ನೇನು ಕ್ಲೋಸ್ ಮಾಡ್ತಾಯಿದ್ದೀವಿ ಅಂತಂದರು. ಅಯ್ಯೋ ಸರಿ ಅಂತ ಅಂದ್ಬಿಟ್ಟು ಅಪ್ಪ ಅಮ್ಮ ನೋಡ್ಕೋತಾ ಇದ್ದಾರೆ. ಅಜ್ಜಿ ತಾತ ಹತ್ರ ಆಟ ಆಡ್ಕೊಂಡಿದ್ದಾಳೆ ನನ್ನ ಮಗಳು. ನನಗೆ ಮಾತ್ರ ಕೋಲ್ಡ್ ಹೋಗ್ತಾಯಿಲ್ಲ ಫ್ರೆಂಡ್ಸ್.
ಸೊ ಟ್ಯಾಬ್ಲೆಟ್ ತೊಗೊಂಡು ರೆಸ್ಟ್ ಮಾಡೋದಷ್ಟೇ. ಸೊ ಇವತ್ತಿನ ವ್ಲಾಗ್ ಇಷ್ಟೇ ಫ್ರೆಂಡ್ಸ್. ಈ ವ್ಲಾಗ್ ಇಷ್ಟ ಆಗಿದೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ, ಹಾಗೆ ನನ್ನ ಚಾನಲ್ ಸಬ್ಸ್ಕ್ರೈಬ್ ಆಗಿ. Thanks for watching. Bye everyone.